ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಕೊಳ್ಳೇಗಾಲ ನಗರಸಭೆಯ ಮೂವತ್ತೊಂದು ವಾರ್ಡ್ಗಳಿಗೆ ಒಟ್ಟು ನೂರ ಹದಿನೇಳು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಈ ಪೈಕಿ ನೂರ ಹದಿನೈದು ಅಭ್ಯರ್ಥಿಗಳು ಕಣದಲ್ಲಿದ್ದು ಜಿದ್ದಾಜಿದ್ದಿಯ ಚುನಾವಣಾ ರಣಾಂಗಣ ಸಿದ್ಧವಾಗಿದೆ. ಕೊಳ್ಳೇಗಾಲ ನಗರಸಭೆ ಚುನಾವಣೆಗೆ ರಣಾಂಗಣ ಸಿದ್ಧವಾಗಿದೆ. ಈ ಬಾರಿ ಎಲ್ಲ ಪಕ್ಷಗಳಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಮುಖಗಳೇ ಕಣಕ್ಕಿಳಿದಿರುವುದು ವಿಶೇಷವಾಗಿದೆ. ಈ ಬಾರಿಯ ಕೊಳ್ಳೇಗಾಲ ನಗರಸಭೆಯ ಚುಕ್ಕಾಣಿ ಹಿಡಿಯುವುದು ಎಲ್ಲ ಪಕ್ಷಗಳಿಗೂ ಪ್ರತಿಷ್ಠೆಯಾಗಿದೆ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಕೊಳ್ಳೇಗಾಲ ಕ್ಷೇತ್ರದಿಂದ ಆಯ್ಕೆಯಾದ ಬಿಎಸ್ಪಿಯ ಏಕೈಕ ಶಾಸಕ ಎನ್ ಮಹೇಶ್ ಅವರು ರಾಜ್ಯದ ಮಂತ್ರಿಯೂ ಆಗಿದ್ದಾರೆ. ಹಾಗಾಗಿ ಇವರಿಗೆ ಈ ಚುನಾವಣೆ ಅತ್ಯಂತ ಹೆಚ್ಚಿನ ಪ್ರತಿಷ್ಠೆ ಎನ್ನಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಸಚಿವ ಮಹೇಶ್ ಅವರು ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಲು ಪಣ ತೊಟ್ಟು ನಿಂತಿದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾವೇರಿ ಟಿವಿಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಎನ್ ಮಹೇಶ್ ಅವರು, ಮೂವತ್ತೊಂದು ವಾರ್ಡ್ಗಳ ಪೈಕಿ ಇಪ್ಪತ್ತೊಂಬತ್ತು ವಾರ್ಡ್ಗಳಲ್ಲಿ ಬಿಎಸ್ಪಿ ಅಭ್ಯರ್ಥಿಗಳು ಕಣಕ್ಕಿಳಿಯುತ್ತಿದ್ದು, ಎರಡು ವಾರ್ಡ್ಗಳನ್ನು ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಡಲಾಗಿದೆ ಅಂತ ತಿಳಿಸಿದರು. ಬಹುಜನ ಸಮಾಜ ಪಕ್ಷ ಈಗಾಗಲೇ ಒಂದು ಹಂತದ ಪ್ರಚಾರವನ್ನ ಆಯಾ ವಾರ್ಡ್ಗಳ ಅಭ್ಯರ್ಥಿಗಳು ಮುಗಿಸಿದ್ದು, ಉಳಿದಿರುವ ದಿನಗಳಲ್ಲಿ ನಾನು ಸಹ ಅವರೊಂದಿಗೆ ಇದ್ದು ಎಲ್ಲ ವಾರ್ಡ್ಗಳಿಗೂ ಭೇಟಿ ನೀಡಿ ಪ್ರಚಾರ ಕಾರ್ಯ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲದೆ ಕನಿಷ್ಠ ಹದಿನಾರು, ಗರಿಷ್ಠ ಇಪ್ಪತ್ತು ವಾರ್ಡ್ಗಳಲ್ಲಿ ಜಯಗಳಿಸಿ ನಗರಸಭೆಯ ಚುಕ್ಕಾಣಿ ಹಿಡಿಯುತ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಆ, ಕೊಳ್ಳೇಗಾಲ ನಗರಸಭೆ ಚುನಾವಣೆ ಇಪ್ಪತ್ತೊಂಬತ್ತಿದ್ದು ಮೂವತ್ತ ಒಂದಕ್ಕೆ ಹೋಗಿದೆ. ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ. ಈಗಾಗಲೇ ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಗಳಾಗಿ ಇಪ್ಪತ್ತೊಂಬತ್ತು ಜನ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಎರಡು ವಾರ್ಡ್ಗಳನ್ನು ಜೆ ಡಿ ಎಸ್ಗೆ ಬಿಟ್ಕೊಟ್ಟಿದ್ದೀವಿ. ಜೆ ಡಿ ಎಸ್ ಎರಡು ಕಡೆ, ನಾವು ಇಪ್ಪತ್ತೊಂಬತ್ತು ಕಡೆ ಸ್ಪರ್ಧೆ ಮಾಡ್ತಾ ಇದ್ವಿ. ಇಪ್ಪತ್ತೊಂಬತ್ತು ಜನರು ನಾಮಪತ್ರ ಸಲ್ಲಿಸಿದ್ದಾರೆ. ಇಪ್ಪತ್ತೊಂಬತ್ತು ಜನರ ನಾಮಪತ್ರನೂ ಕೂಡ ನಾಳೆ ಸ್ಕ್ರೂಟಿನಿನಲ್ಲಿ ಊರ್ಜಿತ ಆಗುತ್ತೆ. ಮತ್ತು ಈಗಾಗಲೇ ಒಂದು ಹಂತದ ಪ್ರಚಾರವನ್ನು ಎಲ್ಲ ಅಭ್ಯರ್ಥಿಗಳು ಅವರವ್ರ ವಾರ್ಡಲ್ಲಿ ಮುಗಿಸಿದ್ದಾರೆ. ಇನ್ನು ಉಳಿದಿರೋ ದಿನಗಳಲ್ಲಿ ನಾನು ಸಹ ಅವ್ರ ಜೊತೆ ಚುನಾವಣೆ ಮುಗಿಯೋವರೆಗೂ ಅವ್ರ ಜೊತೆಲಿದ್ದು ಎಲ್ಲ ವಾರ್ಡ್ಗಳಿಗೂ ಭೇಟಿ ಕೊಟ್ಟು ಕೆಲಸ ಮಾಡ್ತೀವಿ. ಈ ಸತಿ ನಮ್ಮ ಗುರಿ ಏನು ಅಂತಂದರೆ, ನಗರಸಭೆಯನ್ನು, ಕೌನ್ಸಿಲನ್ನು, ಅಂದರೆ ಬೋರ್ಡ್ ಅಂತ ಸಾಮಾನ್ಯ ಭಾಷೆಯಲ್ಲಿ ಬಳಸ್ತಾರಲ್ಲ, ಬೋರ್ಡನ್ನು ನಾವು ಹಿಡಿತೀವಿ. ಮಿನಿಮಮ್ ಹದಿನೈದು ಇಲ್ಲ ಹದಿನಾರು, ಮ್ಯಾಕ್ಸಿಮಮ್ ಇಪ್ಪತ್ತು ಟಾರ್ಗೆಟ್ ಮಾಡ್ತಾಯಿದ್ದೀವಿ. ಸೊ ಅಷ್ಟನ್ನು ಗೆದ್ದು ಬೋರ್ಡನ್ನು ಹಿಡಿದು ಕೊಳ್ಳೇಗಾಲದಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಅನೇಕ ವರ್ಷಗಳ ಹಲವು ಕಾಮಗಾರಿಗಳು ಈ ಐದು ವರ್ಷದಲ್ಲಿ ಸಂಪೂರ್ಣ ಆಗಿ ಕೊಳ್ಳೇಗಾಲ ಒಂದು ವ್ಯಾಪಾರಿ ಕೇಂದ್ರ ಆಗಬೇಕು.
ಮತ್ತು ಸುಸಜ್ಜಿತವಾದಂಥ ರಸ್ತೆಗಳು, ಚರಂಡಿಗಳು, ಅಂಡರ್ಗ್ರೌಂಡ್ ಡ್ರೈನೇಜ್ ಏನಿದೆ ಅದೆಲ್ಲವೂ ಈ ಐದು ವರ್ಷದ ಅವಧಿನಲ್ಲಿ ಸಂಪೂರ್ಣ ಮುಗಿಬೇಕು. ಆ ದಿಕ್ಕಿನಲ್ಲಿ ಕೌನ್ಸಿಲ್ಲು ನನ್ನ ಜೊತೆಗೆ ನಿಂತ್ಕೋಬೇಕಾಗ್ತದೆ. ಕೌನ್ಸಿಲ್ ನನ್ನ ಜೊತೆಗೆ ನಿಲ್ಲಬೇಕು ಅಂತಂದರೆ ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಗಳು ಗೆಲ್ಲಬೇಕು, ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. Thank you.
Sir, J D S ಜೊತೆ ಕೇವಲ ಒಂದು ಒಪ್ಪಂದ ಅಂತೀರಾ ಅಷ್ಟೇನಾ, ಇಲ್ಲ ಮೈತ್ರಿ ಯಾವ ರೀತಿ?
ಲೋಕಲಾಗಿ ಮಾಡ್ಕೊಂಡಿದ್ದೀವಿ, ತಾತ್ವಿಕವಾಗಿ ನಾವು ಮೈತ್ರಿ ಆಗಿಲ್ಲ. ಅಂದರೆ ಇಡೀ ರಾಜ್ಯದಲ್ಲಿ ಸ್ಥಳೀಯವಾಗಿ ತಾಂತ್ರಿಕವಾಗಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಆಂತರಿಕ ಅಲ್ಲ, ತಾಂತ್ರಿಕ ಇದು, ಟೆಕ್ನಿಕಲಿ ಓಪನ್ನೇ.
ಕೇವಲ ಒಂದು ಆಂತರಿಕ ಒಪ್ಪಂದ ಅಂತ. ಓಕೆ.
ಈಗ ಅವರು ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ, ಅಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಇನ್ನು ಉಳಿದ ಕಡೆ ಅವ್ರು ನಮ್ಗೆ ನಮಗೆ ಸಪೋರ್ಟ್ ಮಾಡ್ತಾರೆ.
ಇನ್ನು ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ ಸ್ಥಳೀಯ ಸಂಸ್ಥೆ ಚುನಾವಣೆಯ ಕುರಿತು ಕಾವೇರಿ ಟಿವಿಗೆ ಪ್ರತಿಕ್ರಿಯೆ ನೀಡಿದ್ರು. ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ ಪುತ್ರನ ನಾಮಪತ್ರ ಸಲ್ಲಿಕೆ ವೇಳೆ ಆಗಮಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಐದು ವರ್ಷದ ಕಾಂಗ್ರೆಸ್ ಆಡಳಿತ ಇದ್ದ ನಗರಸಭೆ ಬಹಳ ದುರಂತ ಹಾಗೂ ದೌರ್ಭಾಗ್ಯದಿಂದ ಕೂಡಿದ್ದು, ಅವರ ಆಡಳಿತದಲ್ಲಿ ಯಾವುದೇ ಹೊಸ ಅನುದಾನಗಳನ್ನು ಬಳಸಲು ಸಾಧ್ಯವಾಗಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನಾನು ಶಾಸಕನಾಗಿದ್ದಾಗ ಅವಧಿಯಲ್ಲಿ ಕೊಳ್ಳೇಗಾಲ ನಗರಕ್ಕೆ ಸುಮಾರು ನೂರ ಇಪ್ಪತ್ತು ಕೋಟಿ ಅನುದಾನವನ್ನ ತಂದಿದ್ದೆ. ಆದರೆ ಕಾಂಗ್ರೆಸ್ ಆಡಳಿತದಲ್ಲಿ ಆ ಯೋಜನೆಗಳನ್ನ ಸಮರ್ಪಕವಾಗಿ ವಿತರಣೆ ಮಾಡುವುದರಲ್ಲಿ ದ್ರೋಹ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು.
ನಗರಸಭೆಯಲ್ಲಿ ಒಳ್ಳೆಯ ಆಡಳಿತ ಬರಬೇಕು, ಹೊಸ ಮುಖಗಳು ಬರಬೇಕು, ಹೊಸ ಹೊಸ ಆಯಾಮ ಮತ್ತು ಹೊಸ ಶಕ್ತಿಯನ್ನು ತುಂಬೋ ದಿಕ್ಕಿನಲ್ಲಿ ನಾಗರಿಕರಿಗೆ ಒಂದು ಹೊಸ ಆದೇಶವನ್ನು ಸಿಗೋ ದಿಕ್ಕಿನಲ್ಲಿ ಆಗಬೇಕು ಅನ್ನೋದು ನನ್ನ ಒಂದು ಬಯಕೆ ಇದೆ. ಕಳೆದ ಐದು ವರ್ಷದ ಈ ಕಾಂಗ್ರೆಸ್ನ ಆಡಳಿತ ನಗರಸಭೆ ಭಾಳ ದುರಂತದಿಂದ, ದೌರ್ಭಾಗ್ಯದಿಂದ ಕೂಡಿದ್ದು, ಯಾವುದೇ ಅವರ ಐದು ವರ್ಷದ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಹತ್ತು ರೂಪಾಯಿ ಹೊಸ ಅನುದಾನವನ್ನು ಕೂಡ ಅವರು ಬಳಸಲಿಕ್ಕೆ ಸಾಧ್ಯ ಆಗಿಲ್ಲ. ನಾನು ನಮ್ಮ ಸರ್ಕಾರ ಹಿಂದೆ ನಮ್ಮ ಘನತೆವೆತ್ತ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವ್ರ ನಾಯಕತ್ವದಿಂದ ಪ್ರಾರಂಭ ಆದಂಥ ನಮ್ಮ ಸರ್ಕಾರ ಸುಮಾರು ಕೊಳ್ಳೇಗಾಲ ನಗರಕ್ಕೆ ನೂರ ಇಪ್ಪತ್ತು ಕೋಟಿ ಅನುದಾನವನ್ನು ನಾನು ತೆಗೆದುಕೊಂಡು ಬಂದೆ. ಉದಾಹರಣೆಗೆ ಒಳಚರಂಡಿ ವ್ಯವಸ್ಥೆಗೆ ಎಪ್ಪತ್ತೊಂದು ಕೋಟಿ ರೂಪಾಯಿ, ನಗರೋತ್ಥಾನಕ್ಕೆ ಹದಿನೈದು ಕೋಟಿ ರೂಪಾಯಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯೋ ನೀರಿಗೆ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ, ಹೀಗೆ ಅನೇಕ ಅನುದಾನಗಳನ್ನು ಕೊಳ್ಳೇಗಾಲ ನಗರಕ್ಕೆ ಕೊಡೋದ್ರ ಮೂಲಕ ಕೊಳ್ಳೇಗಾಲದಲ್ಲಿ ಮತ್ತ ಒಂದು ಮಾದರಿಯಾದಂಥ ನಗರ ಪಟ್ಟಣ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡಿದೆ. ದುರ್ದೈವ ಅದೆಲ್ಲವೂ ಕೂಡ ಕಾರ್ಯ ಪ್ರಾರಂಭ ಆಯಿತು. ಆದರೆ ಕಳೆದ ಐದು ವರ್ಷದ ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಯೋಜನೆಗಳನ್ನು ಕೂಡ ಸಮರ್ಪಕವಾಗಿ ವಿತರಣೆ ಮಾಡೋದ್ರಲ್ಲಿ ಕುಂಠಿತ ಆಗಿದೆ, ದ್ರೋಹ ಮಾಡಿದ್ದಾರೆ, ಅನ್ಯಾಯ ಆಗಿದೆ. ಇದೆಲ್ಲವೂ ಕೂಡ ಸರಿಪಡಿಸಲಿಕ್ಕೆ ಮುಂದಿನ ದಿನಗಳಲ್ಲಿ ಬಹುಶಃ ಇನ್ನು ಒಂದೆರಡು ತಿಂಗಳಲ್ಲಿ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದು ನಿಜ ಸತ್ಯ ಅಂತೇಳಿ ನಾವೆಲ್ಲರೂ ಕೂಡ ನಂಬಿದ್ದೇವೆ. ಅವರ ಒಂದು ಆಡಳಿತದಲ್ಲಿ ಹೇಗೆ ಸತ್ಯ ಇದೆಯೋ ನ ಕೊಳ್ಳೇಗಾಲ ನಗರಸಭೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಹೊಸ ಮುಖಗಳಿಗೆ ನಾವು ಕೊಟ್ಟಿದ್ದೇವೆ. ಹೊಸ ಆಯಾಮವನ್ನು ಸೃಷ್ಟಿ ಮಾಡ್ತಕ್ಕಂಥ, ಜನರಲ್ಲಿ ವಿಶ್ವಾಸ ಮೂಡಿಸ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಅಭ್ಯರ್ಥಿಗಳಾಗಿ ನಾವು ಇವತ್ತು ನಾಮಪತ್ರವನ್ನು ಸಲ್ಲಿಸಿ ಅವರನ್ನು ಕಣಕ್ಕಿಳಿಸ್ತಾ ಇದ್ದೇವೆ. ಹಾಗಾಗಿ ಅವರ ಮೂಲಕ ಕೊಳ್ಳೇಗಾಲಕ್ಕೆ ಒಂದು ಆಶಾಕಿರಣ ಇದೆ, ಒಂದು ಹೊಸ ಆಯಾಮ ಸಿಗುತ್ತೆ, ಒಳ್ಳೆಯದಾಗ್ತದೆ. ಸ್ಫೂರ್ತಿದಾಯಕವಾದಂಥ ಹೃತ್ಪೂರ್ವಕವಾದಂಥ ಸ್ವಾಗತಗಳೊಡನೆ ಆ ಎಲ್ಲ ಅಭ್ಯರ್ಥಿಗಳು ಕೂಡ ಶುಭವಾಗಲಿ, ಯಶಸ್ಸಾಗಲಿ. ಭಾರತೀಯ ಜನತಾ ಪಾರ್ಟಿ ಆಡಳಿತವನ್ನು ಹಿಡಿದು ಕೊಳ್ಳೇಗಾಲದಲ್ಲಿ ಉತ್ತಮವಾದಂಥ ಮಾದರಿಯಾದಂಥ ಆಡಳಿತವನ್ನು ಕೊಡಲಿ ಅಂತೇಳಿ ನಾನು ಮಲೆ ಮಹದೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲ ದೇವಾನು ದೇವತೆಗಳ ಅನುಗ್ರಹಗಳಿಂದ ನಮ್ಮ ಅಭ್ಯರ್ಥಿಗಳಿಗೆ ವಿಜಯ ಆಗಬೇಕು, ಜಯ ಆಗಬೇಕು ಅನ್ನೋದೇ ನನ್ನ ಒಂದು ಹಂಬಲ, ನನ್ನ ಮನವಿ.
ಇನ್ನು ಮಾಜಿ ಶಾಸಕರಾದ ಜಿಎನ್ ನಂಜುಂಡಸ್ವಾಮಿ ಅವರ ಪುತ್ರ ಜಿಎನ್ ಲೋಕೇಶ್ ಅವರು ಪರಿಶಿಷ್ಟ ಜಾತಿಗೆ ಮೀಸಲಿರುವ ಇಪ್ಪತ್ತೈದನೇ ವಾರ್ಡ್ನಿಂದ ನಾಮಪತ್ರ ಸಲ್ಲಿಸುವ ಮೂಲಕ ತಮ್ಮ ರಾಜಕೀಯ ಪ್ರಯಾಣದ ಪ್ರಥಮ ಮೆಟ್ಟಿಲನ್ನ ಹತ್ತಿದ್ದಾರೆ. ಪ್ರಥಮ ಬಾರಿಗೆ ನಗರಸಭೆ ಚುನಾವಣೆಯ ಕಣಕ್ಕಿಳಿದಿರುವ ಬಿಜೆಪಿ ಪಕ್ಷದ ಮಾಜಿ ಶಾಸಕ ಜಿಎನ್ ನಂಜುಂಡಸ್ವಾಮಿ ಅವರ ಪುತ್ರ ಜಿಎನ್ ಲೋಕೇಶ್ ಇಪ್ಪತ್ತೈದನೇ ವಾರ್ಡಿನಲ್ಲಿ ಕಣಕ್ಕಿಳಿದಿದ್ದು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿದ ಜಿಎನ್ ಲೋಕೇಶ್, ನನ್ನ ತಂದೆ ಕಳೆದ ಮೂವತ್ತು ವರ್ಷಗಳಿಂದ ಜನಸೇವೆ ಮಾಡುತ್ತಾ ಬಂದಿದ್ದು, ನನಗೂ ಸಹ ರಾಜಕೀಯಕ್ಕೆ ಬರುವ ಆಸೆ ಇತ್ತು. ಈ ಬಾರಿಯ ನಗರಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ ಸಿಕ್ಕಿದೆ ಅಂತ ಹರ್ಷ ವ್ಯಕ್ತಪಡಿಸಿದರು.
ಕಳೆದ ಮೂವತ್ತು ವರ್ಷಗಳಿಂದ ನಮ್ಮ ತಂದೆ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಎರಡು ಬಾರಿ ಕೂಡ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರಂತೆ ನಾನು ಕೂಡ ರಾಜಕಾರಣಕ್ಕೆ ಬರಬೇಕು ಅಂತ ಭಾಳ ದಿವಸಗಳಿಂದ ಆಸೆ ಇತ್ತು. ಸೊ ಹಾಗಾಗಿ ಇವತ್ತು ಈ ದಿವಸ ನಾಮಿನೇಷನ್ ಮಾಡಿದ್ದೀನಿ. ಬಿ ಜೆ ಪಿ ಪಕ್ಷದಿಂದ ನಮ್ಮ ಇಪ್ಪತ್ತೈದನೇ ವಾರ್ಡ್ ಲಿಂಗನಾಪುರದಿಂದ ನಾನು ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೀನಿ. ಸೊ ಹಾಗಾಗಿ ಅವ್ರ ಥರನೇ ನಾನು ಅಭಿವೃದ್ಧಿ ಕೆಲಸ ಮಾಡಬೇಕಂತ ಭಾಳ ಆಸೆಗಳಿದೆ. ಸೊ ಹಾಗಾಗಿ ಸೊ ಹಾಗಾಗಿ ನಾನು ಕೂಡ ಅವರಂತೆ ಜನಪರವಾಗಿ ಕೆಲಸ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದೊಂದು ಅವಕಾಶ ಮಾಡಿಕೊಡ್ಬೇಕು. ಇದು ನನ್ನ ರಾಜಕೀಯದ ಮೊದಲನೇ ಮೆಟ್ಟಲು ಅಂತ ಹೇಳಬೇಕು ಅಂತ ಆಸೆ ಪಡ್ತೀನಿ. ಖಂಡಿತವಾಗ್ಲೂ ಕಳೆದ ಒಂದು ವಾರದಿಂದ ಕೂಡ ಲಿಂಗನಾಪುರಕ್ಕೆ ದಿನನಿತ್ಯ ಭೇಟಿ ಮಾಡ್ತಾ ಇದ್ದೀನಿ ಸರ್.
ಒಟ್ಟಾರೆ ಈ ಬಾರಿ ನಗರಸಭೆ ಆಡಳಿತ ಚುಕ್ಕಾಣಿ ಯಾವ ಪಕ್ಷ ಹಿಡಿಯುತ್ತದೆ ಎಂಬುದನ್ನು ನಗರದ ಜನತೆ ತೀವ್ರ ಕುತೂಹಲದಿಂದ ಎದುರು ನೋಡುತ್ತಿದ್ದಾರೆ. ಕಾಂಗ್ರೆಸ್, ಬಿಎಸ್ಪಿ, ಬಿಜೆಪಿ ಮೂರು ಪಕ್ಷಗಳಿಗೂ ಈ ಚುನಾವಣೆ ಪ್ರತಿಷ್ಠೆಯೇ ಅಂತ ಹೇಳಬಹುದಾಗಿದೆ. ಯೂನುಸ್, ಕಾವೇರಿ ಟಿವಿ, ಕೊಳ್ಳೇಗಾಲ.